ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ ಪ್ರೋತ್ಸಾಹಿಸಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ನಲವತ್ತು. ಡಾಕ್ಟರ್ ವತ್ಸಲ ಅವರ ಕೊಠಡಿಯ ಮುಂದೆ ನಿಂತಿದ್ದರು ಇಬ್ಬರು. ಸರ್, ಪೇಷಂಟ್ ಇದ್ದಾರೆ, ಐದು ನಿಮಿಷ ಅಷ್ಟೇ ಕುಳಿತಿರಿ, ನಾನೇ ಕರೆಯುತ್ತೇನೆ ಎಂದರು ಒಬ್ಬ ನರ್ಸ್. ಮೇಡಮ್, ಆಫೀಸಿನಿಂದ ಬಂದಿದ್ದೀವಿ, ಮತ್ತೆ ವಾಪಸ್ ಹೋಗಬೇಕು, ಸ್ವಲ್ಪ ಬೇಗ ಹೇಳಿ ಎಂದು ಕಿರಣ್ ಹೇಳಿ ಅಲ್ಲೇ ಚೇರಿನ ಮೇಲೆ ಇಬ್ಬರು ಕುಳಿತರು. ಕಿರಣ್, ಈ ಡಾಕ್ಟರ್ ನಿನಗೆ ಹೇಗೆ ಪರಿಚಯ ಎಂದನು ಸೂರ್ಯ. ಕಿರಣ್ ಮುಗುಳು ನಕ್ಕವನು, ಇವರು ನಮ್ಮ ಊರಿನವರೇ, ಅಲ್ಲದೆ ಅಮ್ಮನ ಸ್ನೇಹಿತರು ಇವರು. ಅಮ್ಮನೂ ಇವರು ಒಟ್ಟಿಗೆ ಓದಿದವರು. ಅಮ್ಮ ಶಿಕ್ಷಕ ವೃತ್ತಿ ಆಯ್ದುಕೊಂಡರೆ ಇವರು ಡಾಕ್ಟರ್ ವೃತ್ತಿ ಆಯ್ದುಕೊಂಡರು. ನಾನು ಚಿಕ್ಕವನಿದ್ದಾಗ ಊರಿನಲ್ಲಿ ಇರಬೇಕಾದ್ರೆ ಊರಿಗೆ ಬಂದಾಗಲೆಲ್ಲ ನನ್ನನ್ನು ಮಾತನಾಡಿಸಿ ಹೋಗ್ತಿದ್ರು. ಅಮ್ಮ ಹೋದಾಗ ತುಂಬ ದುಃಖಪಟ್ಟಿದ್ದರು. ಅವರ ಸ್ನೇಹಿತೆಯ ಮಗ ಎಂದು ನನ್ನನ್ನು ತುಂಬ ಪ್ರೀತಿಯಿಂದ ನೋಡುತ್ತಾರೆ. ಇತ್ತೀಚೆಗೆ ನನ್ನನ್ನು ಮಾತನಾಡಿಸುವ ಸಲುವಾಗಿ ನಮ್ಮ ಮನೆಗೂ ಕೂಡ ಬಂದಿದ್ದಾರೆ. ಅಷ್ಟೇ ಅಲ್ಲ ಸೂರ್ಯ, ಇವರಿಗೆ ತುಂಬ ಒಳ್ಳೆಯ ಹೆಸರು ಇದೆ. ಇವರ ಕೈಗುಣ ಚೆನ್ನಾಗಿದೆ ಎಂದು ಸುತ್ತಮುತ್ತಲಿನ ಜನ ಹೇಳ್ತಾರೆ. ದೊಡ್ಡವರು ಬಡವರು ಎಂದು ನೋಡದೆ ಎಲ್ಲರಿಗೂ ಉತ್ತಮವಾದ ಚಿಕಿತ್ಸೆ ನೀಡ್ತಾರೆ ಎಂದು ಹೇಳುತ್ತಿರುವಾಗಲೇ ನರ್ಸ್ ಬಂದು, ಸರ್ ನೀವು ಹೋಗಿ ಎಂದು ಒಳಗಡೆ ಕಳುಹಿಸಿದರು. ಏನು ಕಿರಣ, ತುಂಬ ಅಪರೂಪವಾಗಿದ್ದೀಯಾ? ಅದು ಸರಿ, ನೆನ್ನೆ ಯಾಕೆ ತುಂಬ ಟೆನ್ಷನ್ ಆಗಿದ್ದೆ? ನನಗೂ ಫ್ರೀ ಇಲ್ಲದೆ ಇದ್ದುದರಿಂದ ಸರಿ ನಿನ್ನನ್ನು ಸರಿಯಾಗಿ ಮಾತನಾಡಿಸಲು ಆಗಲಿಲ್ಲ ಎಂದು ಮುಗುಳು ನಕ್ಕವರು, ಸಿಸ್ಟರ್, ರಶ್ಮಿ ಎನ್ನುವ ಪೇಷಂಟ್ ಫೈಲ್ ತೆಗೆದುಕೊಂಡು ಬನ್ನಿ ಎಂದು ಹೇಳಿದರು ಡಾಕ್ಟರ್ ವತ್ಸಲ. ಹಾಗೇನಿಲ್ಲ ಆಂಟಿ, ವರ್ಕ್ ಪ್ರೆಷರ್ ಸ್ವಲ್ಪ ಬ್ಯುಸಿ ಅಷ್ಟೇ. ನೀವು ಹೇಗಿದ್ದೀರಾ ಎಂದು ಕೇಳಿದನು ಕಿರಣ್. ನೀನೇ ನೋಡ್ತಿದ್ಯಲ್ಲ, ಇದೇ ನನ್ನ ಪ್ರಪಂಚವಾಗಿದೆ ಎಂದು ಹೇಳಿ ಫೈಲ್ ತೆಗೆದು ಸೂರ್ಯನ ಕೈಗೆ ನೀಡಿದರು. ಇದೇನು ಡಾಕ್ಟರ್, ಫೈಲ್ ನನ್ನ ಕೈಗೆ ನೀಡ್ತಿ? ಇದರಲ್ಲಿ ಏನಿದೆ ಎಂದು ನಮಗೆ ತಿಳಿಯುವುದಿಲ್ಲ, ನೀವೇ ಹೇಳಿ ಎಂದು ಆಶ್ಚರ್ಯದಿಂದ ನೋಡಿದನು ಸೂರ್ಯ. ಇದು ತುಂಬ ಗೌಪ್ಯವಾದ ವಿಚಾರ ಮಿಸ್ಟರ್ ಸೂರ್ಯ. ನಿಮ್ಮ ತಾಯಿ ಇದ್ದರೆ ಹೇಳುತ್ತಿದ್ದೆ. ಅವರು ಊರಲ್ಲಿರುವ ಕಾರಣ ನಿಮಗೆ ಹೇಳಬೇಕಾಗಿದೆ. ಕಿರಣ ನನಗೆ ಗೊತ್ತು ಎನ್ನುವ ಒಂದೇ ಒಂದು ವಿಚಾರಕ್ಕೆ ಅವನ ಮುಂದೆ ನಾನು ಹೇಳಲಾಗುವುದಿಲ್ಲ. ಡಾಕ್ಟರ್ ಮಾತನ್ನು ಅರ್ಥ ಮಾಡಿಕೊಂಡವನು, ಪರವಾಗಿಲ್ಲ ಆಂಟಿ, ನಾನು ಹೊರಗಿರ್ತೀನಿ ಎಂದು ಮೇಲೆದ್ದನು. ಸೂರ್ಯ ಅವನ ಕೈ ಹಿಡಿದು, ಪರವಾಗಿಲ್ಲ ಡಾಕ್ಟರ್, ನಾನು ಏನೇ ವಿಷಯ ಇದ್ದರೂ ಹಂಚಿಕೊಳ್ಳುವುದೇ ಇವನ ಬಳಿ. ನೀವು ಅದೇನು ವಿಷಯ ಇದೆಯೋ ನೇರವಾಗಿ ಹೇಳಿ, ನಮಗೇನು ತೊಂದರೆ ಇಲ್ಲ ಎಂದು ಕಿರಣನನ್ನು ಅಲ್ಲೇ ಕೂರಿಸಿದನು. ಇಂತಹ ವಿಷಯಗಳನ್ನು ನಾನು ಹೇಳಲೇಬೇಕು. ಇದು ನನ್ನ ವೃತ್ತಿ ಧರ್ಮ. ಅದನ್ನು ನೀವು ಹೇಗೆ ತೆಗೆದುಕೊಳ್ಳುತ್ತೀರೋ ನನಗೆ ಗೊತ್ತಿಲ್ಲ. ಈಗಾಗಲೇ ಬೇರೆ ಡಾಕ್ಟರ್ಗಳು ನಿಮಗೆ ಹೇಳಿದ್ದಾರೆ, ನಾನು ಹೆಚ್ಚಿಗೆ ಹೇಳುವ ಅವಶ್ಯಕತೆ ಇಲ್ಲ. ಆದರೆ ಇದು ನನ್ನ ಕರ್ತವ್ಯ, ಹೇಳಲೇಬೇಕು. ನಿಮ್ಮ ತಂಗಿಗೆ ಗರ್ಭಕೋಶದ ಬೆಳವಣಿಗೆ ಕಡಿಮೆ ಇದೆ. ಮಾಂಸಖಂಡಗಳು ದುರ್ಬಲವಾಗಿದ್ದಾವೆ. ಅಷ್ಟೇ ಅಲ್ಲದೆ ಹಿಮೋಗ್ಲೋಬಿನ್ ತುಂಬ ಕಡಿಮೆ ಇದೆ. ಇದೇ ಕಾರಣಗಳಿಂದ ಮುಟ್ಟಿನ ಸಮ ಸಮಯದಲ್ಲಿ ಹೊಟ್ಟೆ ನೋವು ಹೆಚ್ಚಾಗಿ ಬರುತ್ತದೆ. ಅವಳಿಗೆ ಕಡಿ ಕಬ್ಬಿನಾಂಶದ ಕೊರತೆಯೂ ಇದೆ.
ಅವಳಿಗೆ ಹೆಚ್ಚು ತರಕಾರಿ, ಸೊಪ್ಪು, ಹಣ್ಣುಗಳನ್ನು ತಿನ್ನಿಸಿ. ಅಲ್ಲದೆ ಸ್ವಲ್ಪ ವ್ಯಾಯಾಮ ಮಾಡಬೇಕು. ಅವಳ ಮನಸ್ಸು ಮತ್ತು ದೇಹ ಎರಡನ್ನೂ ಗಟ್ಟಿ ಮಾಡಬೇಕು. ದೇಹವನ್ನು ದಂಡಿಸಬೇಕು ಎಂದರು. ಡಾಕ್ಟರ್, ಇದಕ್ಕೆ ಟ್ರೀಟ್ಮೆಂಟ್ ಅಥವಾ ಮೆಡಿಸನ್ ಇಲ್ವಾ ಎಂದು ಸೂರ್ಯ ಕೇಳಿದನು. ಇಲ್ಲ ಅಂತ ಹೇಳಲ್ಲ, ಇದೆ. ಆದರೆ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುವುದು ಅಸಾಧ್ಯವಾದ ಮಾತು. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಚಿಕಿತ್ಸೆ ಕೊಡ್ತೇವೆ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನೆಂದರೆ ನೀವು ಅದನ್ನು ಹೇಗೆ ತಗೋತೀರೋ ಎಂದು ನನಗೆ ಗೊತ್ತಿಲ್ಲ. ನಿಮ್ಮ ತಂಗಿಗೆ ತೊಂಬತ್ತು ಪರ್ಸೆಂಟ್ ಮಕ್ಕಳಾಗುವ ಸಾಧ್ಯ ಸಂಭವ ಕಡಿಮೆ ಇದೆ. ಇನ್ನೂ ಅವರ ಮಾತು ಸಾಗುವಾಗಲೇ. ವಾಟ್? ಏನು ಹೇಳ್ತಿದ್ದೀರಾ ಡಾಕ್ಟರ್ ನೀವು? ಇದು ಹೇಗೆ ಸಾಧ್ಯ ಎಂದು ಎದ್ದು ನಿಂತು ಫೈಲನ್ನು ಡಾಕ್ಟರ್ ಬಳಿ ಎಸೆದು ಕಿರುಚಿದನು ಸೂರ್ಯ. ಆದರೆ ಯಾವ ಪ್ರತಿಕ್ರಿಯೆಯನ್ನೂ ತೋರದೆ ಸಿಡಿಲು ಬಡಿದವನ ಹಾಗೆ ನಿಂತಿದ್ದನು ಕಿರಣ. ಅವನ ಒಳಗೆ ಜ್ವಾಲಾಮುಖಿ ಉರಿಯಲು ಶುರುವಾಯಿತು. ನೋಡಿ, ಪ್ಲೀಸ್ ಸಮಾಧಾನ ಮಾಡಿಕೊಳ್ಳಿ. ನನ್ನ ಮಾತು ಪೂರ್ತಿಯಾಗಿ ಕೇಳಿ. ನಿಮ್ಮ ತಂಗಿಗೆ ಮಕ್ಕಳು ಆಗುವುದೇ ಇಲ್ಲ ಎಂದು ಹೇಳುತ್ತಿಲ್ಲ ನಾನು. ಇನ್ನು ಹತ್ತು ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ ನಾನು ಅವರಿಗೆ ಮಕ್ಕಳಾಗುತ್ತದೆ ಎಂದು. ಇಷ್ಟು ವರ್ಷದ ನನ್ನ ಅನುಭವದಲ್ಲಿ ಇಂತಹ ಕೇಸ್ಗಳನ್ನು ತುಂಬ ನೋಡಿದ್ದೇನೆ. ಇತ್ತೀಚಿನ ದಿನಗಳಲ್ಲಂತೂ ನೂರಕ್ಕೆ ಒಬ್ಬರಲ್ಲಿ ಇದೇ ಪ್ರಾಬ್ಲಮ್ ಇರುವುದು. ಮುಂದಿನ ದಿನಗಳಲ್ಲಿ ಅವರ ಗರ್ಭಕೋಶ ಬೆಳೆಯುತ್ತಾ ಹೋದಂತೆ ಅವರ ನೋವು ಕಡಿಮೆಯಾಗುತ್ತಾ ಹೋಗುತ್ತದೆ. ನಾನು ಬರೆದಿರುವ ಟ್ಯಾಬ್ಲೆಟ್ ಕೊಡಿ, ನೆಕ್ಸ್ಟ್ ಮಂತ್ ಕರೆದುಕೊಂಡು ಬನ್ನಿ ಎಂದು ಹೇಳಿದರು ಡಾಕ್ಟರ್. ಸೂರ್ಯ ಫೈಲ್ ತೆಗೆದುಕೊಂಡು ಡಾಕ್ಟರ್ ಕೊಟ್ಟ ಟ್ಯಾಬ್ಲೆಟ್ ಸ್ಲಿಪ್ ಹಿಡಿದುಕೊಂಡು thank you doctor ಎಂದು ಹೇಳಿ ಹೊರಬಂದರೆ ಕಿರಣ ಮಾತ್ರ ಏನೊಂದು ಮಾತನಾಡದೆ ಇಹದ ಪರಿವೇ ಇಲ್ಲದೆ ಸುಮ್ಮನೆ ಬರುತ್ತಿದ್ದನು. ಆಫೀಸ್ ತಲುಪುವವರೆಗೂ ಇಬ್ಬರಲ್ಲಿಯೂ ಒಂದು ಮಾತಿಲ್ಲ. ಇಬ್ಬರೂ ಅವರವರ ಯೋಚನೆಯಲ್ಲಿ ಮೌನಕ್ಕೆ ಶರಣಾಗಿದ್ದರು. ಆಫೀಸಿಗೆ ಬಂದ ಕಿರಣನಿಗೆ ಎಲ್ಲಿಯೂ ಕೂರಲಾಗುತ್ತಿಲ್ಲ, ನಿಲ್ಲಲಾಗುತ್ತಿಲ್ಲ, ಯಾವುದೇ ಕೆಲಸದ ಮೇಲೆ ಆಸಕ್ತಿ ಇಲ್ಲ. ಅದೇ ಯೋಚನೆಗೆ ತಲೆನೋವು ಕೂಡ ಬಂದಿತ್ತು. ಎಂ ಡಿ ಅಲೋಕ್ ಕುಮಾರ್ ಅವರ ಬಳಿ ಮಾತನಾಡಿ ಬೇರೆ ಯಾರಿಗೂ ಹೇಳದೆ ಒಡನೆ ಆಫೀಸಿನಿಂದ ಹೊರಟನು ಕಿರಣ. ಇತ್ತ ಮನೆಗೆ ಬಂದ ಪ್ರಕೃತಿ ಮನೆಯವರ ಮೇಲಿನ ತನ್ನ ಕೋಪವನ್ನೆಲ್ಲವನ್ನೂ ರೂಮಿನಲ್ಲಿರುವ ತನ್ನ ವಸ್ತುಗಳ ಮೇಲೆ ತೋರಿಸುತ್ತಿದ್ದಳು. ಕೆಲವು ವಸ್ತುಗಳನ್ನು ನೆಲಕ್ಕೆ ಬಿಸಾಕಿ ಹೊಡೆದು ಹಾಕಿದರೆ ಇನ್ನೂ ಕೆಲವು ವಸ್ತುಗಳನ್ನು ಎಸೆದಿದ್ದಳು. ರೂಮಿನಲ್ಲಿ ಆದ ಸದಿಗೆ ಓಡಿ ಬಂದ ದಯಾನಂದ್ ಮಗಳ ಸ್ಥಿತಿಯನ್ನು ನೋಡಿ ಗಾಬರಿಯಿಂದ ಏನಾಯಿತು ಪುಟ್ಟ, ಯಾಕೀಗೆ ಮಾಡ್ತಿದ್ದೀಯಾ ಎಂದರು. ಕೋಪದಲ್ಲಿ ಬುಸುಗುಡುತ್ತಿದ್ದವಳು ಅಲ್ಲೇ ನಿಲ್ಲಿ, ನೀವೆಲ್ಲ ನನಗೆ ಮೋಸ ಮಾಡಿದ್ದೀರಾ, ನೀವ್ಯಾರೂ ನನಗೆ ಬೇಡ ಎಂದು ಕೂಗಾಡುತ್ತಿದ್ದಳು. ನೋಡು ಪ್ರಕೃತಿ, ನಾವೇನೇ ಮಾಡಿದ್ರೂ ಅದು ನಿನಗೋಸ್ಕರ, ನಿನ್ನ ಒಳ್ಳೆಯದಕ್ಕೆ ಮಾಡುತ್ತಿರುವುದು. ಅದನ್ನು ಅರ್ಥ ಮಾಡ್ಕೊ. ನನಗೆ ಗೊತ್ತು ನೀನು ಇವತ್ತು ಸಿಂಚನ ಆಫೀಸ್ ಬಳಿ ಹೋಗಿದ್ದೆ ಎಂದು. ಇದರ ಬಗ್ಗೆ ನಾನು ಏನೂ ಕೇಳಲ್ಲ ನಿನ್ನನ್ನು. ಆದರೆ ಅವಳು ನಿನ್ನ ಜೀವನದಲ್ಲಿ ಇಷ್ಟು ದಿನ ಹೇಗಿದ್ದಳೋ ಇವಾಗ ಗೊತ್ತಿಲ್ಲ ಇವಾಗಲೂ ಗೊತ್ತಿಲ್ಲದವಳ ಹಾಗೆಯೇ ಇರಬೇಕು. ಅವಳಿಗೂ ನಿನಗೂ ಯಾವ ಸಂಬಂಧವೂ ಇಲ್ಲ. ನಿನ್ನ ಈ ಎಲ್ಲ ಹುಚ್ಚಾಟಗಳನ್ನು ಬಿಟ್ಟು ಓದಿನ ಕಡೆ ಗಮನ ಕೊಡು. ಈ ಬಾರಿ ದಯಾನಂದ್ ಕೂಡ ತನ್ನ ಹಠ ಬಿಡದವರಂತೆ ಮಗಳ ಮೇಲೆ ಕೂಗಾಡಿದರು.
ಮುಂದಿನ ತನ್ನ ತಂಗಿ ಭವಿಷ್ಯವನ್ನು ನೆನೆದು ಚಿಂತಾಕ್ರಾಂತನಾಗಿದ್ದನು ಸೂರ್ಯ. ಡಾಕ್ಟರ್ ಬರೆದ ಮೆಡಿಸಿನ್ ಜೊತೆಗೆ ಹಣ್ಣುಗಳನ್ನು ಕೂಡ ತೆಗೆದುಕೊಂಡು ಬಂದನು. ಚಿನ್ನು ಕಾಲೇಜಿಗೆ ಹೋಗದೆ ಮನೆಯಲ್ಲಿಯೇ ಮಲಗಿದ್ದಳು. ಸೂರ್ಯ ಬಂದಿದ್ದನ್ನು ನೋಡಿ ಎದ್ದವಳು ಅಣ್ಣ, ಡಾಕ್ಟರ್ ಏನು ಹೇಳಿದ್ರು ಎಂದು ಕೇಳಿದಳು. ಏನಿಲ್ಲ ಚಿನ್ನು, ಅದೇ ಮಾಮೂಲಿ ವಿಷಯ. ಆದ್ರೆ ಈ ಡಾಕ್ಟರ್ ನಿನಗೆ ಬೇಗ ಹೊಟ್ಟೆ ನೋವು ಕಡಿಮೆ ಮಾಡ್ತಾರಂತೆ. ಆದ್ರೆ ನೀನು ಹೆಚ್ಚು ತರಕಾರಿ ಹಣ್ಣುಗಳನ್ನು ತಿನ್ನಬೇಕು ಎಂದು ಹೇಳಿದ್ದಾರೆ. ಮತ್ತೆ ವಾಕ್, ಎಕ್ಸಸೈಜ್ ಮಾಡಬೇಕಂತೆ. ನಾಳೆಯಿಂದ ನನ್ನ ಜೊತೆ ವಾಕ್ ಬರಬೇಕು ಅಷ್ಟೇ ನೀನು ಎಂದನು. ಸೂರ್ಯನ ಎದೆಯೊಳಗೆ ಬೆಂಕಿ ಉರಿಯುತ್ತಿದ್ದರೂ ಮೇಲೆ ತಣ್ಣಗೆ ಮಾತನಾಡುತ್ತಿದ್ದನು ತಂಗಿಯ ಜೊತೆ. ಅಣ್ಣ, ನನಗೆ ಹಣ್ಣು ಬೇಡ, ತಿನ್ನಲಾಗುವುದಿಲ್ಲ ಎಂದು ಮುಖ ಊದಿಸಿ ಹೇಳಿದಳು. ಹಾಗೆಲ್ಲ ಹೇಳಬಾರದು ಚಿನ್ನು, ನಿನ್ನ ನೋವು ಕಡಿಮೆಯಾಗಬೇಕು ಅಂದ್ರೆ ಇದನ್ನೆಲ್ಲ ತಿನ್ನಲೇಬೇಕು ನೀನು ಎಂದು ಹೇಳುತ್ತಾ ಅವನೇ ಒಂದು ಸೇಬಿನ ಹಣ್ಣನ್ನು ತೊಳೆದು ಕತ್ತರಿಸಿಕೊಟ್ಟನು. ನೋಡಿದ್ಯಾ ಅಮ್ಮ, ವತ್ಸಲ ಆಂಟಿ ಏನು ಹೇಳಿದ್ರು ಎಂದು? ಓ, ನಿನಗೆ ಗೊತ್ತಿಲ್ಲ ಅಲ್ವಾ? ನನ್ನ ಚಿನ್ನುಗೆ ಮಕ್ಕಳಾಗುವುದಿಲ್ಲ ಎಂದು ಹೇಳುತ್ತಿದ್ದಾರೆ. ಇದೆಲ್ಲ ಸುಳ್ಳು ಅಲ್ವಾ ಅಮ್ಮ? ಅದನ್ನು ನೀನೇ ಸುಳ್ಳು ಮಾಡಬೇಕು. ನೀನು ನನ್ನ ಮಗಳಾಗಿ ಹುಟ್ಟಿ ಬರ್ತೀಯ ಎಂದು ಅದೆಷ್ಟೋ ಕನಸು ಕಂಡಿದ್ದೇನೆ ನಾನು. ಇವಾಗ ಆ ಕನಸು ನನಸಾಗಿಯೇ ಉಳಿದರೆ ಹೇಗೆ? ನನ್ನ ಕನಸು ನನಸಾಗಬೇಕು. ನೀನು ನನ್ನ ಮಗಳಾಗಿ ಹುಟ್ಟಿ ಬರಬೇಕು. ಇವಾಗ ನನ್ನ ಜೊತೆ ನೀನಿರಬೇಕಿತ್ತು ಅಮ್ಮ. ನಿನ್ನ ಮಡಿಲಿನಲ್ಲಿ ತಲೆ ಇಟ್ಟು ನನ್ನ ದುಃಖವನ್ನೆಲ್ಲ ಹೇಳಿಕೊಳ್ಳಬೇಕಿತ್ತು. ನನ್ನ ದುಃಖವನ್ನು ಕೇಳುವುದಕ್ಕಾದರೂ ನೀನು ಇರಬೇಕಿತ್ತು. ನನ್ನನ್ನು ಯಾಕೆ ಬಿಟ್ಟು ಹೋದೆ ನೀನು? ಈ ವಿಷಯವನ್ನು ನನಗೆ ಅರಗಿಸಿಕೊಳ್ಳಲಾಗುತ್ತಿಲ್ಲ ಅಮ್ಮ. ಇದೆಲ್ಲ ಸುಳ್ಳು ಎಂದು ಹೇಳು ಅಮ್ಮ. ವತ್ಸಲ ಆಂಟಿ ಹೇಳಿದ್ದು ಕೇಳಿ ನನಗೆ ಸಹಿಸಲಾಗುತ್ತಿಲ್ಲ. ಇನ್ನು ಈ ವಿಷಯ ಚಿನ್ನು ಕೇಳಿದರೆ ಅದು ಹೇಗೆ ಸಹಿಸುವಳು ಅಮ್ಮ? ಆಫೀಸಿನಿಂದ ಮನೆಗೆ ಬಂದವನು ತನ್ನ ರೂಮಿನಲ್ಲಿ ಒಂದು ಮೂಲೆಯಲ್ಲಿ ತನ್ನಮ್ಮನ ಫೋಟೋ ಹಿಡಿದು ಕುಳಿತು ತನ್ನ ಮನಸ್ಸಿನ ತೊಳಲಾಟವನ್ನು, ದುಃಖವನ್ನು ಹೊರಹಾಕುತ್ತಿದ್ದನು. ಕಿರಣನಿಗೆ ಬುದ್ಧಿ ಬಂದ ಮೇಲೆ ಯಾವತ್ತೂ ಇಷ್ಟು ದುಃಖಪಟ್ಟಿರಲಿಲ್ಲ. ಅವನಿಗೆ ಇಂದು ವಿಚಿತ್ರವಾದ ಸಂಕಟ ಶುರುವಾಗಿದೆ. ಸೂರ್ಯನನ್ನು ಕೂಡ ಮಾತನಾಡಿಸಿಲ್ಲ. ಅಮ್ಮ, ಅವನ ಜೊತೆ ಮಾತನಾಡುವ ಧೈರ್ಯವಿಲ್ಲ ನನಗೆ. ಅವನಿಗೆ ಹೇಗೆ ಸಮಾಧಾನ ಮಾಡಲಿ ಹೇಳು? ಹೌದು, ಈ ಸಮಯದಲ್ಲಿ ಅವನಿಗೆ ನನ್ನ ಅವಶ್ಯಕತೆ ತುಂಬ ಇದೆ. ನಾನು ಅವನನ್ನು ಬಿಟ್ಟು ಬರಬಾರದಿತ್ತು. ಮೊದಲು ಅವನ ಬಳಿ ಹೋಗ್ತೀನಿ ಅಮ್ಮ ಎಂದು ಫೋಟೋವನ್ನು ಅದರ ಜಾಗದಲ್ಲಿ ಇರಿಸಿ ಕೆನ್ನೆಯ ಮೇಲೆ ಜಾರುತ್ತಿದ್ದ ಕಣ್ಣೀರನ್ನು ಒರೆಸಿಕೊಂಡು ಮುಖ ತೊಳೆದು ಸೂರ್ಯನ ಮನೆಗೆ ಹೊರಟನು ಕಿರಣ. ಮುಂದುವರಿಯುವುದು. ಕತೆ ಹೇಗೆ ಬರುತ್ತಿದೆ ಎಂದು ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳುವುದು.